ನಮ್ಮ ಡಿಸ್ಟಿಕ್ ಅಂದಮೇಲೆ ಖುಷಿ ಇರುತ್ತೆ, ಅದರಲ್ಲೂ ನಮ್ಮ ರಾಜರು ಅಂದಾಗ ತುಂಬ ಖುಷಿ ಅಲ್ವಾ ಅವಾಗ.
ಹ್ಮ್
ಯದುವೀರು ಭಾಳ ಖುಷಿನೇ ಸರ್ ಕೊಟ್ಟಿರೋದು.
ಓಕೆ, ಅಂದ್ರೆ ಮಹಾರಾಜರು ಬರಬಾರ್ದು, ಕೈ ಮುಗಿಬಾರ್ದು, ಈ ತರ ಎಲ್ಲ ಹೇಳ್ತಾರೆ
ಆ ಥರ ಏನಿಲ್ಲ ಸರ್, ಅವರು ಏನೋ ಜನಸೇವೆ ಮಾಡ್ಬೇಕು ಅಂತ ಬಂದಿದ್ದಾರೆ, ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಬಿಡಿ ಸರ್, ಯದುವೀರವರು ಬರಲಿ.
ಅಲ್ವಾ? ಹೊಸ ಯುವಕರು ಬದಲಾವಣೆ ತರ್ತಾರೋ ಏನೋ.
ಆದರೆ ಹೌದು ಸರ್, ತರ್ತಾರೆ ಸರ್ ಅವರು, ಅವ್ರದ್ದೇ ಆದ ಒಂದೊಂದು ಪ್ಲ್ಯಾನಿಂಗ್ ಇರುತ್ತೆ.
ಈ ಗಲೀಜ್ ರಾಜಕೀಯನ ಬದಲಾಯಿಸೋಕೆ ಇಂಥವ್ರು ಬರಬೇಕು ಅಂತ ಅನ್ಸುತ್ತಾ?
ಹಾಂ, ಬರಲಿ ಸರ್, ಅವರು ಬರಲಿ ಸರ್.
ಹಾ, ಈ ಭ್ರಷ್ಟಾಚಾರ, ಈ ಕಮಿಷನ್ಗಳು, ಈ ದಂಧೆಗಳು, ಈ ರೌಡಿಸಮ್ಗಳು ಇವೆಲ್ಲನೂ ಕೂಡ ಕಂಟ್ರೋಲ್ ಮಾಡೋಕೆ ಇಂಥವ್ರು ಬಂದ್ರೆ ಸರಿ ಹೋಗುತ್ತೆ ಅನ್ಸುತ್ತಾ?
ಹೌದು ಸರ್, ಬರ್ಬೇಕು ಇಂಥವ್ರು. ಯದುವೀರವ್ರು ಬಂದಿರೋದು ತುಂಬ ಖುಷಿ ಇದೆ.
ಹ್ಮ್
ಆದರೂ ಪ್ರತಾಪ್ ಸಿಂಹ ಅವರು ಕ್ಯಾನ್ಸಲ್ ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರು ಇದೆ ಸರ್ ನಮಗೆ. ಆದರೆ ಅವರು ಒಳ್ಳೊಳ್ಳೆ ಕೆಲಸ ಮಾಡಿಸಿದ್ರು, Bengaluru to Mysuru railway road ಮಾಡಿಸಿದ್ರು, ಒಳ್ಳೊಳ್ಳೆ ಟ್ರೈನ್ಗಳು ಬಿಟ್ಟಿದ್ರು. ಆಮೇಲೆ ನೆಕ್ಸ್ಟ್ ಇನ್ನೊಂದ್ಸತಿ ಯೋಚನೆ ಮಾಡಿದಾಗ ಯದುವೀರು ಬರಲಿ ಬಿಡು, ಅವರು ಮಾಡಲಿ.
ಕೊಡ್ಬೋದೇನೋ.
ಅದಕ್ಕೆ ಸರ್, ಅದಕ್ಕೆ ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಸರ್, ಅವರು ಬಂದು ಮಾಡಲಿ, ಯದುವೀರವರು ಬರಲಿ ಅಂತ ನಮ್ಗೆ ಖುಷಿ ಇದೆ ಸರ್. ಅವ್ರು ಬಂದು ಹೌದು ಸರ್, ಬರಲಿ, ಪ್ರತಾಪ್ ಸಿಂಹನೂ ಬರಲಿ, ಯದುವೀರವರು ಬರಲಿ, ಇಬ್ಬರು ಜೊತೆಯಾಗಿದ್ದಾರಲ್ಲ, ಕೆಲಸ ಮಾಡಲಿ ಅಷ್ಟೇ. ಯಾರಾದ್ರೆ ಏನು ಸರ್, ನಮ್ಮ ಡಿಸ್ಟಿಕ್ ಅಂದಮೇಲೆ ಖುಷಿ ಇರುತ್ತೆ, ಅದರಲ್ಲೂ ನಮ್ಮ ರಾಜರು ಅಂದಾಗ ತುಂಬ ಖುಷಿ ಅಲ್ವಾ ಅವಾಗ. Thank you sir.
ಇದು wrightnews. ಇದು wrightnews.